ಒಂದು ಅಡವಿಯ ರೆಣ ಇತ್ತ, ಅದರ ಒಳಗ ಒಂದು ನದಿ ಇತ್ತ, ಅದರ ಒಳಗ ಒಂದು ನದಿ ಇತ್ತ. ಎಲ್ಲ ಪ್ರಾಣಿ ನೀರು ಕುಡುಕೋತ ಜೀವನ ಮಾಡುತ್ತವ ದಿನನಿತ್ಯ, ಜೀವನ ಮಾಡುತ್ತವ ದಿನನಿತ್ಯ.
ಆ ನದಿ ಒಳಗ ಮೊಸಳಿ ಇತ್ತ, ಸಿಕ್ಕ ಪ್ರಾಣಿಗದು ತಿನ್ಕೋತ, ಸಿಕ್ಕ ಪ್ರಾಣಿಗದು ತಿನ್ಕೋತ, ಒಂದಾಕ್ ಒಂದು ತಿಂದು ಬದುಕಂತ, ಹಿಂಗ ಸೃಷ್ಟಿ ಮಾಡಿದನು ಭಗವಂತ, ಹಿಂಗ ಸೃಷ್ಟಿ ಮಾಡಿದನು ಭಗವಂತ.
ಆ ನದಿ ದಡಿಗಿ ದೊಡ್ಡ ಗಿಡ ಇತ್ತ, ಗಿಡದ ತುಂಬ ಹಣ್ಣು ಬಾಳಿತ್ತ, ಗಿಡದ ತುಂಬ ಹಣ್ಣು ಬಾಳಿತ್ತ. ಒಂದು ಕೋತಿ ವಾಸ ಮಾಡುತ್ತೀತ, ಗಿಡದಾಗೆ ಅಲ್ಲೇ ಹಣ್ಣು ತಿನ್ಕೋತ, ಗಿಡದಾಗೆ ಅಲ್ಲೇ ಹಣ್ಣು ತಿನ್ಕೋತ.
ಆ ಒಂದಿನ ಮೊಸಳಿ ದಾಡಿಗೆ ಬಂತ, ಏನೋ ಸುವಾಸನ ಬರುತ್ತೀತ, ಏನೋ ಸುವಾಸನ ಬರುತ್ತೀತ, ವಾಸ ನಿಡ್ಕೋತ ಗಿಡಕವೈತ, ಹಣ್ಣಿನ ಪರಿಮಳ ತುಂಬುಕೋತ, ಹಣ್ಣಿನ ಪರಿಮಳ ತುಂಬುಕೋತ.
ಆ ತೆಳಗ ಬಿದ್ದ ಎಲ್ಲ ಹಣ್ಣು ತಿಂತ, ಮ್ಯಾಲಿನ ಹಣ್ಣು ತಿನ್ನಬೇಕಂತ, ಮ್ಯಾಲಿನ ಹಣ್ಣು ತಿನ್ನಬೇಕಂತ. ಕಣ್ಣು ತಿರವಿ ಗಿಡಕ ನೋಡಿತ, ಮ್ಯಾಲೆ ಕುಂತು ಕೋತಿ ಹಣ್ಣು ತಿಂತೀತ, ಮ್ಯಾಲೆ ಕುಂತು ಕೋತಿ ಹಣ್ಣು ತಿಂತೀತ.
ಆ ಕೋತಿಗೆ ಹಿಂಗ ಅದು ಹೇಳಿತ್ತ, ನನಗೊಂದು ಹಣ್ಣು ಕೊಡು ಅಂತ, ನನಗೊಂದು ಹಣ್ಣು ಕೊಡು ಅಂತ, ಎಂತ ರುಚಿ ಹಣ್ಣು ಏನು ಮಸ್ತ, ತಿಂದಾರೆ ಮತ್ತ ತಿನ್ನಬೇಕಂತ, ತಿಂದಾರೆ ಮತ್ತೆ ತಿನ್ನಬೇಕಂತ.
ಆ ಮೊಸಳೆ ದಿನ ಬಂದು ತಿಂತೀತ, ಕೋತಿ ಮೊಸಳೆ ಗೆಳೆತನ ಹೈತ, ಕೋತಿ ಮೊಸಳೆ ಗೆಳೆತನ ಹೈತ. ಎರಡು ಕಲ್ತು ಆಟ ಹಾಡುಕೋತ, ನೀರಾಗ ದಿನ ಸುತ್ತು ಹೊಡೆಯೂತ, ನೀರಾಗ ದಿನ ಸುತ್ತು ಹೊಡೆಯೂತ.
ಆ ಗಂಡು ಮೊಸಳಿ ಮನ ಕಿಂಗಂತ, ಎಣತಿಗೆ ಹಣ್ಣು ಕೊಡಬೇಕಂತ, ಎಣತಿಗೆ ಹಣ್ಣು ಕೊಡಬೇಕಂತ, ಇಂಥ ಹಣ್ಣು ಅಕ್ಕಿ ತಿಂದಿಲ್ಲಂತ, ಒಯ್ದು ಕೊಡಬೇಕು ಎಣತಿಗೆ ತುರುತ, ಒಯ್ದು ಕೊಡಬೇಕು ಎಣತಿಗೆ ತುರುತ.
ಆ ಮೊಸಳಿ ಕೋತಿಗೆ ಅದು ಹಿಂಗಂತ, ನನ್ನ ಹೆಂಡತಿಗೆ ಹಣ್ಣು ಒಯ್ತೀನಂತ, ನನ್ನ ಹೆಂಡತಿಗೆ ಹಣ್ಣು ಒಯ್ತೀನಂತ. ಕೊಡು ಗೆಳೆಯ ಹಣ್ಣು ಭಾರಿ ಮಸ್ತ, ಹಣ್ಣು ತಂದು ಕೊಟ್ಟಿತ್ತು ಕೋತಿ ಒಯ್ಯಂತ, ಹಣ್ಣು ತಂದು ಕೊಟ್ಟಿತ್ತು ಕೋತಿ ಒಯ್ಯಂತ.
ಆ ಕುಶಿಲಿ ತಗೊಂಡು ಮಾಸಳಿ ಒಯ್ತ, ಎಣತಿಗಂತೂ ಹಣ್ಣು ತಿನ್ನುವಂತ, ಎಣತಿಗಂತೂ ಹಣ್ಣು ತಿನ್ನು ಅಂತ. ಹೆಣ್ಣು ಮಸಾಳಿ ಎಲ್ಲ ಹಣ್ಣು ತಿಂತ, ರುಚಿ ಅತಿ ಗಂಡಗ ಹಿಂಗಂತ, ರುಚಿ ಅತಿ ಗಂಡಗ ಹಿಂಗಂತ.
ಆ ಎಲ್ಲಿಂದ ತಂದೆ ಹಣ್ಣು ಬಾರಿ ಈತ, ಹಿಂದಿಗೆ ತಿಂದಿಲ್ಲ ಹಣ್ಣು ಇಂತ, ಹಿಂದಿಗೆ ತಿಂದಿಲ್ಲ ಹಣ್ಣು ಇಂತ. ಗಂಡು ಮೊಸಳಿ ಕೇಳಿ ಕೇಸಿ ಮಾತ, ಹೇಳ್ಯಾದ ಕೋತಿದು ಎಲ್ಲ ವರ್ತ ಅಂತ, ಹೇಳ್ಯಾದ ಕೋತಿದು ಎಲ್ಲ ವರ್ತ ಅಂತ.
ಆ ಹೆಣ್ಣು ಮಸಾಳಿ ಮನ ಕಿಂಗಂತ, ಅಣ್ಣೆ ಇಂತ ಬಾಳ ರುಚಿ ಐತ, ಅಣ್ಣೆ ಇಂತ ಬಾಳ ರುಚಿ ಐತ. ದಿನ ತಿಂತದ ಕೋತಿ ಹಣ್ಣು ಎಂತ, ಅದರ ಕಲಿಜ ಇರೋತದ ಬಾಳ ಮಸ್ತ, ಅದರ ಕಲಿಜ ಇರೋತದ ಬಾಳ ಮಸ್ತ.
ಆ ಕೋತಿಗೆ ನಾ ತಿನ್ನಬೇಕಂತ ಬಾಯಿ ಒಳಗ ನೀರು ಕಡಿತೀತ, ಬಾಯಿ ಒಳಗ ನೀರು ಕಡಿತೀತ. ಗಂಡಾಗ ಹೇಳ್ತದ ಕೇಳಕಂತ, ಕೋತಿದು ಕಲಿಜ ನನಗ ಬೇಕಂತ, ಕೋತಿದು ಕಲಿಜ ನನಗ ಬೇಕಂತ.
ಆ ಗಂಡು ಮಸಳಿ ಎಣತಿಗೆ ಬೈತ, ಏನೇ ಇದು ನಿಂದು ಎಂತ ಮಾತ, ಏನೇ ಇದು ನಿಂದು ಎಂತ ಮಾತ. ನನ್ನ ಗೆಳೆಯ ಕೋತಿ ಮಿತ್ರ ಅಂತ, ಬಿಡಿದಾಗ ತಂದು ಹಣ್ಣು ಕೊಡ್ತದಂತ, ಬಿಡಿದಾಗ ತಂದು ಹಣ್ಣು ಕೊಡ್ತದಂತ.
ಆ ಹೆಣ್ಣು ಮೊಸಳಿ ಬಾಳ ಹಳತೀತ, ಕರಿಯದಿದ್ದರನ ಸಾಯ್ತಿನಂತ, ಕರಿಯದಿದ್ದರನ ಸಾಯ್ತಿನಂತ. ಗಂಡಗ ಹಿಂಗ ಹಂಜಿಕೆ ಹೇಳಿತ, ಎಣತೆಯ ಮಾತು ಕೇಳಿ ತಿರುಗಿ ಒಯ್ತ, ಎಣತೆಯ ಮಾತು ಕೇಳಿ ತಿರುಗಿ ಒಯ್ತ.
ಆ ಮೊಸಳಿ ಗೆಳೆಯನಲ್ಲಿಗೆ ಬಂತ, ಬಂದು ಗೆಳೆಯಗ ಹಿಂಗಂತ, ಬಂದು ಗೆಳೆಯಗ ಹಿಂಗಂತ. ನನ್ನ ಎಣತಿಯೆಲ್ಲ ಹಣ್ಣು ತಿಂತ, ಪುಣ್ಯ ಬರಲಿ ನಿನಗ ಎಂದು ಹೇಳಿತ, ಪುಣ್ಯ ಬರಲಿ ನಿನಗ ಎಂದು ಹೇಳಿತ.
ಆ ನಮ್ಮ ಮನೆಗೆ ಬರಬೇಕಂತ ಎಣತಿ ಹೇಳಳ ಖಚಿತ, ಎಣತಿ ಹೇಳಳ ಖಚಿತ. ಕರ್ಕೊಂಡು ಬರಬೇಕು ಯುವಾತ, ನಡಿ ಗೆಳೆಯ ಹೋಗಮು ನಮ್ಮ ಮನಿಗಂತ, ನಡಿ ಗೆಳೆಯ ಹೋಗಮು ನಮ್ಮ ಮನಿಗಂತ.
ಕೋತಿ ಬರತ್ ನಡಿ ಹೋಗಮಂತ, ವಿಶ್ವಾಸ ಇಟ್ಟುಕೋತಿ ಹಿಂಗಂತ, ವಿಶ್ವಾಸ ಇಟ್ಟುಕೋತಿ ಹಿಂಗಂತ. ನಡಿತೋ ಮೊಸಳಿ ಬ್ಯಾನ ಮ್ಯಾಲ ಕುಂತ, ಕುಸಿಲಿಂತ ಮೊಸಳಿ ಕರಕೊಂಡು ನಡಿತ, ಕುಸಿಲಿಂತ ಮೊಸಳಿ ಕರಕೊಂಡು ನಡಿತ.
ಆ ಎರಡು ಹೋದವು ಮಾತಾಡುಕೋತ, ಮೊಸಳೆ ಕೋತಿಗಿ ಹೇಳಿತ, ಮೊಸಳಿ ಕೋತಿಗಿ ಹೇಳಿತ. ನಡು ನೀರಗ ಹದಕ ಹಿಂಗಂತ, ಎಣತಿಗಿ ಕಲಿಜನಿಂದು ಬೇಕಂತ, ಎಣತಿಗಿ ಕಲಿಜನಿಂದು ಬೇಕಂತ.
ಆ ಕೋತಿಗೆ ಮಾತು ಕೇಳಿ ಅದಿ ಹೊಡಿತ, ಎಂತ ಮೋಸಗಾರ ಬಂದೇನಂತ, ಎಂತ ಮೋಸಗಾರ ಬಂದೇನಂತ, ನಡು ನೀರಾಗ ಬಂದೆ ಅಂತ ವಾತ, ಉಪಾಯ ಹುಡುಕಿ ಒಂದು ಸಲ ತೆಗಿತ, ಉಪಾಯ ಹುಡುಕಿ ಒಂದು ಸಲ ತೆಗಿತ.
ಆ ಮೊಸಳಿಗೆ ಕೋತಿ ಹಾದು ಹಿಂಗಂತ, ಎಂತ ಹುಚ್ಚು ದಡ್ಡ ನನ್ನ ದೋಸ್ತ, ಎಂತ ಹುಚ್ಚು ದಡ್ಡ ನನ್ನ ದೋಸ್ತ, ಅರ್ಧ ದಾರಿಗೆ ಬಂದಿವಿ ಅಂತ ಮಾತ, ನನ್ನ ಕಲಿಜ ಗಿಡದಾಗ ಹಿಟ್ಟಿನಂತ, ನನ್ನ ಕಲಿಜ ಗಿಡದಾಗ ಹಿಟ್ಟಿನಂತ.
ನಾವು ಕೋತಿಗಳು ಹಿಂಗೆ ಅಂತ ಕಲಿಜ ಗಿಡದಾಗ ಇಡ್ತೀವಂತ, ಕಲಿಜ ಗಿಡದಾಗ ಇಡ್ತೀವಂತ, ಇಂದಕ ನಡಿ ಗೆಳೆಯ ತರಮಂತ, ಮಾತು ಕೇಳಿ ಮೊಸಳಿ ಇಂದಕ ಬಂತ, ಮಾತು ಕೇಳಿ ಮೊಸಳಿ ಇಂದಕ ಬಂತ.
ಆ ಮೂರ್ಖ ಮೊಸಳಿ ದಾಡಿಗೆ ಬಂತ, ಬಂದು ಕೂಡಲೇ ಕೋತಿ ಗಿಡ ಕಾರಿತ, ಬಂದ ಕೂಡಲೇ ಕೋತಿ ಗಿಡ ಕಾರಿತ. ಮೊಸಳಿಗೆ ಬೈತದ ಮ್ಯಾಲ ನಿಂತ, ಎಂತ ಹುಚ್ಚು ಮೊಸಳಿ ಎಂದು ನಗುತ್ತೀತ, ಎಂತ ಹುಚ್ಚು ಮೊಸಳಿ ಎಂದು ನಗುತ್ತೀತ.
ಆ ಕಲಿಜ ಇಲ್ಲದೆ ಜೀವ ಯಾಂಗಿತ್ತ, ತೆಗಿಲ್ಯಾಕ ಆಗದಿಲ್ಲ ಯಾರಲಿಂತ, ತೆಗಿಲ್ಯಾಕ ಆಗದಿಲ್ಲ ಯಾರಲಿಂತ, ತೆಗೆದಾರೆ ನಮ್ಮ ಜೀವ ಹೀರಲಂತ, ಸಾಯ್ತೀವಿ ಕಲಿಜ ಇಲ್ಲದಿದ್ದರಂತ, ಸಾಯ್ತೀವಿ ಕಲಿಜ ಇಲ್ಲದಿದ್ದರಂತ.
ಆ ನಂಬಿ ಬಂದೆ ನೀ ಎತ್ತಲಿಂತ, ವೈದಿದಿ ನಗತಿನು ಬೇಕಂತ, ವೈದಿ ನಗತಿನು ಬೇಕಂತ, ಕೇಳಿ ಬಂದಿದಿ ಹೆಣತಿಯ ಮಾತ, ಎಂತ ದುಷ್ಟ ಮೊಸಳಿ ಮಾಡುತ್ತಿದ್ದಿ ಘಾತ, ಎಂತ ದುಷ್ಟ ಮೊಸಳಿ ಮಾಡುತ್ತಿದ್ದಿ ಘಾತ.
ಆ ತಿಳ್ಕೊಂಡು ಕೋತಿ ಹುಷರಿ ಐತ, ಮೊಸಳಿ ಗೆಳೆತನ ದೂರೈತ, ಮೊಸಳಿ ಗೆಳೆತನ ದೂರೈತ, ಹೆಣ್ಣಿನ ಮಾತಿಗೆ ಗೆಳೆತನ ಮುರಿತ, ಹೋಗಿದು ನಂಬಿಕೆ ಬರದಿಲ್ಲ ಮಾತ, ಹೋಗಿದು ನಂಬಿಕೆ ಬರದಿಲ್ಲ ಮಾತ.
ಆ ಮೊಗಲಿ ಊರು ಅದ ಹಳ್ಳ ಮೂತ, ಲಾಲಾ ಸಾಹೇಬ ಅಲ್ಲಿ ಸತ್ಯವಂತ, ಲಾಲಾ ಸಾಹೇಬ ಅಲ್ಲಿ ಸತ್ಯವಂತ, ಭೀಮರಾಯ ಬರುದನ ಕುಂತ, ಶ್ರೀಶೈಲ ಹಾಡತನ ಬಾಳ ಮಸ್ತ, ಶ್ರೀಶೈಲ ಹಾಡತನ ಬಾಳ ಮಸ್ತ.